ಇಲ್ವಾ, ಲಾಕ್ ಡೌನ್ ಬೇಕಾ ಬೇಡವಾ ಅನ್ನುವಂತಹ ಮಾತುಗಳು, ಚರ್ಚೆಗಳು ನಡೀತಾ ಇರುವಂತಹ ಸಂದರ್ಭದಲ್ಲೇ ಮೊನ್ನೆ ಐದು ವಾರ್ಡ್ಗಳಲ್ಲಿ ಲಾಕ್ ಡೌನ್ ಮಾಡಲಾಯಿತು. ನಿನ್ನೆ ಹದಿನಾಲ್ಕು ಪ್ರಮುಖ ರಸ್ತೆಗಳನ್ನ ಬಂದ್ ಮಾಡಲಾಗಿದೆ. ರಸ್ತೆಗಳನ್ನ ಬಂದ್ ಮಾಡಿ ಅಂತ ಹೇಳಿ ಅಧಿಕೃತ ಆದೇಶವನ್ನ ಕೂಡ ಆಲ್ರೆಡಿ ಬಿಬಿಎಂಪಿ ಕೊಟ್ಟಿದೆ. ಯಾಕೆ ಅಂದ್ರೆ ಕೊರೋನಾ ಸೋಂಕು ತಡೆಯೋದಿಕ್ಕೆ ಲಾಕ್ ಡೌನ್ ಅನ್ನ ಮಾಡಲಾಗಿದೆ. ಆದ್ರೆ ಆಲ್ಮೋಸ್ಟ್ ಬೆಂಗಳೂರಿನ ಎಲ್ಲಾ ಪ್ಲೇಸ್ಗಳಲ್ಲೂ ಕೂಡ ಈಗ ದಿನದಿಂದ ದಿನಕ್ಕೆ ಕೊರೋನಾ ಸೋಂಕು ಜಾಸ್ತಿ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲೇ ಬೆಂಗಳೂರಿಗೆ ಲಾಕ್ ಡೌನ್ ಬೇಕಾ ಬೇಡವಾ? ಇವತ್ತು ಮತ್ತು ನಾಳೆ ಸಚಿವ ಸಂಪುಟ ಸಭೆ, ನಾಳೆ ಎಲ್ಲಾ ಪಕ್ಷದ ಶಾಸಕರ ಬೆಂಗಳೂರಿನ ಶಾಸಕರ ಸಭೆಯನ್ನ ಕೂಡ ನಡೆಸ್ತಾರೆ ಸಿಎಂ ಬಿಎಸ್ವೈ. ಇನ್ನು ಕೆಆರ್ ಮಾರ್ಕೆಟ್ ಎಲ್ಲಾ ವ್ಯಾಪಾರ ವಹಿವಾಟು ಬಂದ್ ಆಗಿದೆ. ಜೆಸಿ ರೋಡ್ ನ ಎಲ್ಲಾ ವ್ಯಾಪಾರ ವಹಿವಾಟು ಬಂದ್ ಆಗಿದೆ. ಎಲ್ಲಾ ಲಾಕ್ ಮಾಡಿ ಅಂತ ಹೇಳಿ ಬಿಬಿಎಂಪಿ ಅಧಿಕೃತ ಆದೇಶವನ್ನ ಹೊರಡಿಸಿದೆ. ಹಾಗಾದ್ರೆ ಇಂತಹ ಸಂದರ್ಭದಲ್ಲಿ ಲಾಕ್ ಡೌನ್ ಯಾವ ರೀತಿಯಾಗಿ ನಡೆಸಬೇಕಾಗತ್ತೆ? ಮೊನ್ನೆ ಐದು ವಾರ್ಡ್ಗಳಾಯ್ತು, ನಿನ್ನೆ ಹದಿನಾಲ್ಕು ಪ್ರಮುಖ ರಸ್ತೆಗಳನ್ನೇ ಬಂದ್ ಮಾಡಲಾಗಿದೆ. ಯಾವ ಕಾರಣಕ್ಕಾಗಿ ಲಾಕ್ ಡೌನ್ ಈ ಸಂದರ್ಭದಲ್ಲಿ ಕೊರೋನಾವನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಬಿಬಿಎಂಪಿ ಅಧಿಕೃತವಾಗಿ ಆದೇಶವನ್ನ ಹೊರಡಿಸಿದೆ. ಎಲ್ಲಾ ವ್ಯಾಪಾರ ವಹಿವಾಟುಗಳು ಕೂಡ ಬಂದ್ ಆಗಿದೆ. ಯಾವ ರೀತಿಯಾಗಿ ಹಿಂದೆ ಇತ್ತಲ್ಲ, ಅಂದ್ರೆ ಅನ್ಲಾಕ್ ಆಗೋದ್ಕಿಂತ ಮುಂಚೆ ಅಂತಹ ಸಂದರ್ಭದ ಸಿಚುವೇಶನ್ ಮತ್ತೆ ಈಗ ಚೇಂಜ್ ಆಗಿದೆ. ಹದಿನಾಲ್ಕು ಏರಿಯಾಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ ಏನೇನಿರುತ್ತೆ ಅಂತ ಅಲ್ಲಿ ನೋಡೋದಾದ್ರೆ ಹಾಲು, ದಿನಪತ್ರಿಕೆ ಸಿಗುತ್ತೆ, ಆಸ್ಪತ್ರೆ, ಔಷಧ ಅಂಗಡಿ ಇರುತ್ತೆ, ದಿನಸಿ ಅಂಗಡಿಗಳಿರುತ್ತೆ, ಇನ್ನು ಎಸ್ ಎಸ್ ಎಲ್ ಸಿ ಪರೀಕ್ಷಾ ಕೇಂದ್ರಗಳು ಕೂಡ ಇರುತ್ತೆ, ಮಾಂಸದ ಅಂಗಡಿ ಇರುತ್ತೆ, ಬೇಕರಿ, ಟೀ ಸ್ಟಾಲ್ ಕೂಡ ಇರತ್ತೆ ಈ ಒಂದು ಏರಿಯಾಗಳಲ್ಲಿ. ಆದ್ರೆ ಆ ಹದಿನಾಲ್ಕು ಏರಿಯಾಗಳಲ್ಲಿ ಏನೇನ್ ಇರೋದಿಲ್ಲ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಸಗಟು ಹೂವಿನ ವ್ಯಾಪಾರ ಇರಲ್ಲ, ಸಗಟು ಹಣ್ಣಿನ ವ್ಯಾಪಾರವೂ ಇರೋದಿಲ್ಲ, ಸಗಟು ತರಕಾರಿ ವ್ಯಾಪಾರ ಇರೋದಿಲ್ಲ, ಹೋಲ್ಸೇಲ್ ಅಂಗಡಿ ಮಳಿಗೆಗಳು ಇರೋದಿಲ್ಲ, ಬೃಹತ್ ವ್ಯಾಪಾರ ವಹಿವಾಟುಗಳಂತೂ ಇರೋದಿಲ್ಲ, ಹೋಟೆಲ್, ರೆಸ್ಟೋರೆಂಟ್, ಬಾರ್ ಇರೋದಿಲ್ಲ. ಎಲ್ಲಾ ಬಗೆಯ ಬೀದಿ ವ್ಯಾಪಾರ ಅಂತೂ ಕಂಪ್ಲೀಟ್ ಆಗಿ ಲಾಕ್ ಆಗಿರುತ್ತೆ, ಅಂದ್ರೆ ಇರೋದೇ ಇಲ್ಲ. ದೇವಸ್ಥಾನ, ಮಂದಿರ, ಮಸೀದಿ ಯಾವುದು ಕೂಡ ಓಪನ್ ಮಾಡುವ ಹಾಗೆ ಇಲ್ಲ. ಎಲ್ಲಾ ಧಾರ್ಮಿಕ ಕೇಂದ್ರಗಳನ್ನು ಕೂಡ ಓಪನ್ ಮಾಡುವ ಹಾಗೆ ಇಲ್ಲ, ಮುಚ್ಚಬೇಕಾಗತ್ತೆ, ಡೋರ್ ಹಾಕ್ಬೇಕಾಗತ್ತೆ, ಬಾಗಿಲು ಹಾಕ್ಬೇಕಾಗತ್ತೆ. ಈ ಒಂದು ಹದ್ನಾಲ್ಕು ಏರಿಯಾಗಳಲ್ಲಿ ಏನೇನಿರಲ್ಲ ಅನ್ನುವಂತಹ ಲಿಸ್ಟ್ ಅನ್ನು ಕೂಡ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಎಲ್ಲಾ ಬಗೆಯ ಬೀದಿ ವ್ಯಾಪಾರವನ್ನ ಕೂಡ ಕಂಪ್ಲೀಟ್ ಆಗಿ ನಿಲ್ಲಿಸಲಾಗುತ್ತೆ. ಯಾಕಂದ್ರೆ ಈಗಾಗಲೇ ಶಾಸಕರುಗಳು ಹೇಳಿದ್ರು, ಮೇಯರ್ಗಳು ಹೇಳ್ತಾ ಇದ್ದಾರೆ, ಬಿಬಿಎಂಪಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಆರೋಗ್ಯ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಒಂದ್ ರೀತಿಯಲ್ಲಿ ವ್ಯಾಪಾರಸ್ಥರುಗಳಿಂದಲೂ ಕೂಡ ಈಗ ಸೋಂಕು ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಅವ್ರು ಸಾಕಷ್ಟು ಜನರ ಸಂಪರ್ಕವನ್ನ ಇಟ್ಟುಕೊಂಡಿರ್ತಾರೆ, ಯಾರಿಗಾದ್ರೂ ಬಂದಂತ ಸಂದರ್ಭದಲ್ಲಿ ಅದು ಸ್ಪ್ರೆಡ್ ಆಗುವ ಚಾನ್ಸ್ ಇದೆ ಬೇರೆ ಬೇರೆಯವರಿಗೆ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಈಗ ವ್ಯಾಪಾರಗಳನ್ನ ಕ್ಲೋಸ್ ಮಾಡಲಾಗ್ತಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
ಈ ವಾರ್ತೆಯ ಮುಖ್ಯಾಂಶಗಳ ಪ್ರಾಯೋಜಕರು.
ಸೇಠ್ ಸಫಾ ಮೊದಲ.